ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನಿನ್ನೆ ನಡೆದಂತ ನಾಮಫಲಕದ ಹೋರಾಟದಲ್ಲಿ ಅನೇಕ ಜನ ಅಮಾಯಕ ಕನ್ನಡ ಕಾರ್ಯಕರ್ತರನ್ನ ಬಂಧಿಸುವಂತ ಕೆಲಸ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ಏನು ಕನ್ನಡ ಹೋರಾಟಗಾರರು ಏನ್ ಲೂಟಿ ಮಾಡಿದ್ರ ಅಥವಾ ದರೋಡೆ ಮಾಡಿದ್ರ ಅಥವಾ ಕೊಲೆ ಮಾಡಿದ್ರ? ಕನ್ನಡ ನಾಮಫಲಕ ಸರ್ಕಾರ ಮಾಡಬೇಕಾಗಿರುವಂತ ಕೆಲಸ, ಕಾನೂನಿದೆ. ಅಂಗಡಿ ಪರವಾನಗಿ ಕೊಡಬೇಕಾದ್ರೆ ನೀವು ಕಾನೂನನ್ನ ಅರವತ್ತು ಭಾಗ ನಾಮಫಲಕ ಕನ್ನಡದಲ್ಲಿ ಇರ್ಬೇಕು ಅನ್ನುವಂತ ಒತ್ತಾಯವನ್ನ ಹಾಕಿರ್ತೀರಾ. ಆದ್ರೆ ಇಲ್ಲಿ ತನಕ ಯಾವುದೇ ಮಾಲೀಕರು ಇರ್ಬೋದು ಅಥವಾ ಹೋಟೆಲ್ ಮಾಲೀಕರು ಇರ್ಬೋದು, ಮಾಲ್ಗಳಿರ್ಬೋದು ಅಥವಾ ಅಂಗಡಿಗಳಿರ್ಬೋದು ಅಥವಾ I T B ಟಿಗಳಿರ್ಬೋದು, ಇಲ್ಲಿಯ ತನಕ ಕಾನೂನನ್ನ ಜಾರಿಗೆ ತಂದಿಲ್ಲ. ಇದು ಸರ್ಕಾರದ ನಿರ್ಲಕ್ಷ್ಯ ಮತ್ತು ಹೊಣೆಗೇಡಿತನ ಆಗತ್ತೆ. ಆದ್ರಿಂದ ಅಮಾಯಕ ಕನ್ನಡ ಹೋರಾಟಗಾರರನ್ನ ಏನ್ ಇಪ್ಪತ್ತಾರು ಮೊಕದ್ದಮೆಗಳನ್ನ ಹಾಕಿದ್ರ ಈ ಕೂಡಲೇ ಬಿಡ್ಬೇಕನ್ನುವಂತ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ನಾಳೆ ಬೃಹತ್ ಸಭೆಯನ್ನ ಕರಿತಾ ಇದ್ದೀವಿ. ಮತ್ತೆ ಏನಿದೆ, ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಕನ್ನಡದ ವಿಷಯ ಬಂದಾವಾಗ ಕನ್ನಡದ ವಿಷಯದಲ್ಲಿ ಯಾವುದೇ ರಾಜಿ ಇಲ್ಲ, ನಾವೆಲ್ಲ ಒಂದೇನೆ. ಆದ್ರಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಕೂಡಲೇ ಅಮಾಯಕ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು. ರಾತ್ರೋರಾತ್ರಿ ಅವ್ರನ್ನ ಎತ್ತಾಕೊಂಡು ಬಂದ್ಬಿಟ್ಟು ಜೈಲಿಗೆ ಕಳಿಸುವಂತದ್ದು ಇದು ರೌಡಿಗಳಿಗೆ ಮಾಡಿರುವಂತ ಕೃತ್ಯ ಆಗಿರುತ್ತೆ. ಆದ್ರಿಂದ ಕನ್ನಡ ಹೋರಾಟಗಾರರನ್ನ ಬಿಡುಗಡೆ ಮಾಡಬೇಕು. ಇಲ್ಲ ಅಂದ ಪಕ್ಷದಲ್ಲಿ ಎಲ್ಲಾ ಕನ್ನಡ ಪರ ಸಂಘಟನೆಗಳು, ಎಲ್ಲಾ ಹೋರಾಟಗಾರರು ಒಟ್ಟಿಗೆ ಸೇರಿ ಇನ್ನೊಮ್ಮೆ ಬೆಂಗಳೂರು ನಗರದಲ್ಲಿ ಬೃಹತ್ ಕ್ರಾಂತಿಕಾರಿಯಾದಂತಹ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
SION kannada ವೀಕ್ಷಕರೇ, ಇವತ್ತು ನಮ್ ಜೊತೆ ಆ, ಕನ್ನಡ ಪರ ಹೋರಾಟಗಾರ ಪ್ರವೀಣ್ ಶೆಟ್ಟಿ ಅವರು ನಮ್ ಜೊತೆ ಮಾತಾಡ್ತಾ ಇದ್ದಾರೆ. ಸರ್, ಇವತ್ತು ಏನು ನಾರಾಯಣ್ ಗೌಡ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಕನ್ನಡ ಹೋರಾಟಗಾರನ ಜೈಲಿಗೆ ತುಂಬಿಸಕ್ಕಂತ ಚಳವಳಿ ಶುರುವಾಗಿದೆ. ಇದ್ರ ಬಗ್ಗೆ, ಈ ಕನ್ನಡ ಹೋರಾಟ ಬಗ್ಗೆ ನಿಮ್ಮ ಆ, ಪ್ರತಿಕ್ರಿಯೆ ಏನ್ ಸರ್?
ಕನ್ನಡ ಹೋರಾಟಗಾರರು ಅನೇಕ ವರ್ಷಗಳಿಂದ ನಾಮಫಲಕ ಕನ್ನಡದಲ್ಲಿರ್ಬೇಕಂತೇಳಿ ಹೋರಾಟವನ್ನ ಮಾಡ್ತಾ ಬಂದಂತವ್ರು. ಯಾವುದೇ ಅಧಿಕಾರಕ್ಕಾಗಿ ಅಥವಾ ಯಾವುದೇ ಹಣಕ್ಕಾಗಿ ಮಾಡಿರುವಂತಹ ಹೋರಾಟಗಳಲ್ಲ. ಆದ್ರಿಂದ ಅಮಾಯಕ ಕನ್ನಡ ಕಾರ್ಯಕರ್ತನ ಈ ಕೂಡಲೇ ಸರ್ಕಾರ ಬಿಡುಗಡೆ ಮಾಡ್ಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಾ ಇದೀವಿ. ಆ ಮತ್ತೆ ಏನು ಕೇಸ್ಗಳನ್ನ ಹಾಕಿ ಅಮಾಯಕವಾಗಿ ನಡ್ಕೊಂಡಿದ್ದಾರೆ, ಅದನ್ನ ತೀವ್ರವಾಗಿ ಖಂಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಇವತ್ತು ಒಂದೇ ಬಣ ಹೇಳ್ತಿರುವಂತದ್ದು, ನಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯಗಳು ಇದ್ದೇ ಇದೆ, ಇರ್ತವೆ.
ಹಾ
ಆದ್ರೆ ಕನ್ನಡದ ವಿಷಯ ಬಂದವಾಗ ಯಾರು ಸಹ ಸುಮ್ಮನೆ ಕೈಕಟ್ಟಿ ಕೂತ್ಕೊಳ್ಳಲ್ಲ. ಈ ಕೂಡಲೇ ಕನ್ನಡೀಕರಣ ಆಗಬೇಕು, ಕನ್ನಡ ನೆಲದಲ್ಲಿ ಕನ್ನಡ ಮಕ್ಕಳಿಗೆ ಕೆಲಸ ಸಿಗ್ಬೇಕು, ಎಲ್ಲ I T B ಟಿಗಳಲ್ಲಿ ಕನ್ನಡ ಕೆಲಸ ಸಿಗ್ಬೇಕು. ದಿನನಿತ್ಯ ಕನ್ನಡಿಗರ ಮೇಲೆ ಹಲ್ಲೆ ನಿರೀತಿ ಆಗ್ತಾ ಇದೆ, ಕನ್ನಡಿಗರ ಅವಮಾನ ಆಗ್ತಾ ಇದೆ. ಈ ಕೂಡಲೇ ಸರಿ ಮಾಡ್ಬೇಕನ್ನೋ ಒತ್ತಾಯನ ಮಾಡ್ತಾ ಇದೀವಿ.
ಈಗ ಈಗ ಕನ್ನಡ ಪರ ಹೋರಾಟಗಾರರಲ್ಲಿ ಏನು ಈ ಭಿನ್ನಾಭಿಪ್ರಾಯ ಇದೆ, ಬಣಗಳಿತ್ತು ಅಂತ ಹೇಳಿ ಆ ಒಂದು ಲಾಭವನ್ನ ಈಗ ಪ- ಒಂದು ಆಡುವವರು ಸರ್ಕಾರ ತಗೋತಿಲ್ಲ ತಗೊಳ್ತಾರ ಅಥವಾ ಅದರಿಂದ ಏನ್ ನಷ್ಟ ಆಗುತ್ತೆ ಸರ್?
ಅದಕ್ಕಾಗಿ ಹೇಳ್ತಾ ಇದೀವಿ, ಒಂದೇ ಹೋರಾಟಗಾರನ ಒಂದೇ ಸಂಘಟನೆಯನ್ನ ಬೀದಿಗಿಳಿದಿರುವಂತದ್ದು. ಮುಂದಿನ ದಿನಗಳಲ್ಲಿ ಬೇಷರತ್ತಾಗಿ ಬಿಡುಗಡೆ ಇಲ್ಲ ಮಾಡಿಲ್ಲ ಅಂದ್ರೆ ಎಲ್ಲಾ ಹೋರಾಟಗಾರನ್ನು ಒಟ್ಟಿಗೆ ಸೇರಿಸುವಂತ ಕೆಲಸ ಮಾಡ್ತಾ ಇದೀವಿ.
ಹಾ
ತೀವ್ರವಾದಂತಹ ಹೋರಾಟವನ್ನ ಹಮ್ಮಿಕೊಳ್ಳುವಂತ ಕೆಲಸ ನಾವು ಮಾಡ್ತಾ ಇದೀವಿ.
ಸರ್, ಈಗ ಹಿಂದೆ ಗೋಕಾಕ್ ಚಳವಳಿ ನಡೀತು, ನಿಮ್ಗೆ ತಮಗೆಲ್ಲ ಗೊತ್ತಿರುತ್ತೆ. ಈಗ ಇವತ್ತು ಕನ್ನಡಕ್ಕೆ ಐವತ್ತು ವರ್ಷ ಇವಾಗ ಕರ್ನಾಟಕ ಸರ್ಕಾರವೇ ಆಚರಿಸ್ತಾ ಇದೆ. ಆ ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ ಅಂತ ಹೇಳಿ. ಸೊ ಐವತ್ತು ವರ್ಷ ಆದ್ರೂ ನಾವು ಕನ್ನಡ ಫಲಕಕ್ಕೆ ಇಲ್ಲಿ ಹೋರಾಟ ಮಾಡ್ಬೇಕಾ?
ಅದೇ ಅದೇ ಇವಾಗ ನಮ್ಗೆ ಆಶ್ಚರ್ಯ ಆಗ್ತಾ ಇರೋದು. ಕನ್ನಡ ಹೋರಾಟಗಾರರು ಕನ್ನಡ ಹಾಕಿ ಅಂತ ಹೇಳಿದ್ರೆ, ಅಧಿಕಾರಿಗಳು ಮಾಡಿದ್ರೆ, ಸರ್ಕಾರ ಮಾಡಿದ್ರೆ ನಾವ್ಯಾಕೆ ಈ ಕೆಲಸ ಮಾಡ್ಬೇಕಿತ್ತು?
ಹಾ
ಅವ್ರು ಮಾಡದೇ ಇರೋದ್ರಿಂದ ಕನ್ನಡ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ.
ಇವತ್ತು ರಾಷ್ಟ್ರೀಯ ಪಕ್ಷಗಳು
ಕನ್ನಡ ಕಾರ್ಯಕರ್ತರಿಗೆ ದುಡಿಮೆ ಇಲ್ಲ, ಆರೋಗ್ಯ ಸರಿ ಇಲ್ಲ ಅಂದ್ರೂ ದಿನನಿತ್ಯ ಕೋರ್ಟಿಗೆ ಹೋಗ್ಬೇಕಾಗತ್ತೆ. ಇವ್ರು ಯಾರಾದ್ರೂ ಹೋಗ್ತಾರಾ? ಇವ್ರು ಯಾರು ನೋಡ್ಕೊಂಡಿದಾರ?
ಹೌದು.
ಕೇಸ್ಗಳನ್ನ ವಾಪಸ್ ತೆಗೆದಿದಾರಾ?
ಹಾ ನಾನಿವತ್ತು
ಮೂಲಭೂತವಾದಿಗಳ ವಿರುದ್ಧ ಇರುವಂತ ಮೊಕದ್ದಮೆ ವಾಪಸ್ ಪಡೆಯಕ್ ಹೋಗ್ತಾರೆ, ಅಥವಾ ನೈತಿಕ ಪೊಲೀಸ್ಗಿರಿ ಮಾಡುವವರನ್ನ ಕೇಸ್ಗಳನ್ನ ವಾಪಸ್ ತಗೊಂತಾರೆ.
ಹ್ಮ್ ಹೌದು.
ಕನ್ನಡ ಹೋರಾಟಗಾರರು ಏನ್ ಮಾಡಿದಾರೆ? ನೆಲಕ್ಕಾಗಿ ಜಲಕ್ಕಾಗಿ ಹೋರಾಟ ಮಾಡಬಾರ್ದಾ?
ಹ್ಮ್
ಹ್ಮ್
ಅಲ್ಲ, ಈಗ ಮೂಲಭೂತವಾಗಿ ಇವತ್ತು ಏನ್ ಪ್ರಶ್ನೆ ಬಂದಿದೆ, ನಾನು ಸರ್ಕಾರದವ್ರನ್ನ ಕೇಳುದು, ಅವ್ರು ಏನ್ ಹೇಳ್ತಾರೆ, ಕಾನೂನು ಕೈಗೆ ತಗೊ ತೆಗೆದುಕೊಳ್ಬಾರ್ದು ಅಂತವ್ರನ್ನ ಜೈಲಿಗೆ ಹಾಕ್ತಿವಿ ಅಂತ ಹೇಳಿದ್ರು. ಹಾಗಾದ್ರೆ ಕಾನೂನು ಅನುಷ್ಠಾನ ಮಾಡದೇ ಇರೋ ಅಧಿಕಾರಿಗಳನ್ನ ಏನ್ ಮಾಡ್ತೀರಾ?
ಹಾ ಅವ್ರನ್ನ ಫಸ್ಟ್ ಜೈಲಿ ಆಗ್ಬೇಕು. ಕಾನೂನನ್ನ ಆ ಕಾನೂನನ್ನ ಆ ಕಾನೂನನ್ನ ತರಬೇಕಾದಂತವ್ರೆ ಕೈಕಟ್ಟಿ ಕೂತಿದ್ದಾರೆ.
ಹ್ಮ್
ಕಾನೂನು ಇದೆ, ಒಂದ್ ಅಂಗಡಿ ಪರವಾನಗಿ ಕೊಡ್ಬೇಕಾದ್ರೆ ಅರವತ್ತು ಭಾಗ ಕನ್ನಡದಲ್ಲಿ ಇರ್ಬೇಕನ್ನುವಂಥದ್ದೇ, ಆದ್ರೂ ಸಹ ಇದು ಮಾಡಿಲ್ಲ. ಆದ್ರಿಂದ ಅವ್ರದೇ ತಪ್ಪಿರುತ್ತೆ. ಈ ಕೂಡಲೇ ಅವ್ರನ್ನ ಬಿಡುಗಡೆ ಮಾಡ್ಬೇಕನ್ನೋ ಒತ್ತಾಯನ ಮಾಡ್ತಾ ಇದೀವಿ.
ಸರ್, ಅಂತಿಮವಾಗಿ ಕನ್ನಡ ಪರ ಸಂಘಟನೆಗಳಿಂದ ಸರ್ಕಾರಕ್ಕೆ ಮತ್ತು ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ, ಕನ್ನಡ ಬೋರ್ಡ್ ಹಾಕದವರಿಗೆ ನಿಮ್ಮ ಎಚ್ಚರಿಕೆ ಏನ್ ಸರ್?
ಖಂಡಿತವಾಗ್ಲೂ ಸರ್ಕಾರ ಏನ್ ಗಡುವು ಕೊಟ್ಟಿದೆ, ಒಂದ್ ತಿಂಗಳು ಗಡುವು ಕೊಟ್ಟಿದೆ ಅನ್ಸುತ್ತೆ.
ಹಾ
ಆ ಗಡುವು ಒಳಗಡೆ ಹಾಕಿಲ್ಲ ಅಂದ್ರೆ ನಮ್ಮ ಹೋರಾಟ ಬೀದಿಗಿಳಿದು ತೀವ್ರವಾಗುತ್ತೆ. ಮತ್ತೆ ನಾವು ನಾಳೆ ನಿರ್ಣಯ ಸಭೆಯಲ್ಲಿ ಏನೇನ್ ತಗೋಬೇಕನ್ನೋ ನಿರ್ಣಯವನ್ನ ತಗೊಂತೀವಿ.
ಎಸ್, ಧನ್ಯವಾದಗಳು ಸರ್, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.